ಹಾಯ್ ಫ್ರೆಂಡ್ಸ್, ಸೀರಿಯಲ್ಸ್ ಅಂತೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಅಮೃತಧಾರೆ ಸೀರಿಯಲ್ಲು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅಜ್ಜಮ್ಮ ಅಜ್ಜಮ್ಮ ಮಕ್ಕಳಿಬ್ಬರು ಕೋಪ ಸಿಟ್ಟು ಬಿಟ್ಬಿಟ್ಟು ಇಬ್ಬರು ಒಂದಾದರು ನೋಡು ಅಂತ ಹೇಳ್ಬಿಟ್ಟು ಗೌತಮ್ಗೆ ಹೇಳ್ತಾರೆ. ಅದಕ್ಕೆ ಗೌತಮ್ ಹೌದಾ ಅಜ್ಜಿ ಅಂತ ಕೇಳ್ತಾರೆ. ಅದಕ್ಕೆ ಅಜ್ಜಿ ಹ್ಞೂ ಕಣೋ ಅಂತ ಹೇಳ್ತಾರೆ. ಜೀವ ಮಹಿಮಾ ಹತ್ರ ಸಾರಿ ಕೇಳಿಬಿಟ್ಟು ವಾಪಸ್ ಕರ್ಕೊಂಡು ಹೋಗೋಕೆ ಅಂತ ಬಂದಿದ್ದಾನೆ ಜೀವ ಅಂತ ಹೇಳ್ಬಿಟ್ಟು ಅಜ್ಜಿ ಹೇಳ್ತಾರೆ. ಗೌತಮ್ಗೆ ಅಜ್ಜಿ, ನೀನು ಇಲ್ಲೇ ಇದೆಯಲ್ಲೋ, ನೀನು ಹೋಗಿ ತಪ್ಪಾಯಿತು ಅಂತ ಕ್ಷಮೆ ಕೇಳಿ ಅವಳನ್ನ ಕರ್ಕೊಂಬ ಭೂಮಿಕಾನ ಅಂತ ಅಜ್ಜಿ ಹೇಳ್ತಾರೆ. ಗೌತಮ ನಾನೇನೋ ಹೋಗಿ ಅವ್ರನ್ನ ಕರಿಬೋದು, ಅವ್ರು ಬರಬೇಕಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಅಜ್ಜಿ ಇದ್ದವರು ಕರೆಯೋ ರೀತಿ ಕರೆದ್ರೆ ಯಾಕೋ ಬರಲ್ಲ ಅಂತ ಹೇಳ್ತಾರೆ. ಈಗ ನೋಡು, ಹಠಮಾರಿಯಾಗಿದ್ದ ನಿನ್ನ ತಂಗಿ ಗಂಡ ಬಂದು ಕರೆದ ತಕ್ಷಣ ಹೊರಡೋದಕ್ಕೆ ಹೆಂಗೆ ರೆಡಿಯಾಗಿ ನಿಂತಿದ್ದಾಳೆ ಅಂತ ಹೇಳ್ತಾರೆ ಅಜ್ಜಿ ಗೌತಮ್ಗೆ. ಅಂಥದ್ರಲ್ಲಿ ನೀನು ಹೋಗಿ ಕರೆದ್ರೆ ಭೂಮಿಕಾ ಬರಲ್ವಾ ಅಂತ ಅಜ್ಜಿ ಹೇಳ್ತಾರೆ. ಹೋಗೋ, ಹೋಗಿ ಕರಿಯೋ, ಅವಳು ಬಂದೇ ಬರ್ತಾಳೆ ಅಂತ ಹೇಳ್ತಾರೆ ಅಜ್ಜಿ. ಅದಕ್ಕೆ ಪಾರ್ಥ ಬಂದ್ಬಿಟ್ಟು, ಹ್ಞೂ ಬಿಗ್ ಬ್ರೋ, ನೀವು ಕರೆದ ತಕ್ಷಣ ಅತ್ತಿಗೆ ರ ಸೂಟ್ ಕೇಸ್ ಇಟ್ಕೊಂಡು ರನ್ನಿಂಗ್ ರೇಸ್ ಮಾಡ್ಕೊಂಬಂದ್ಬಿಡ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ಗೌತಮ್ಮ ಅಜ್ಜಿ, ನಾನು ಅವ್ರನ್ನ ಕರೆಯೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ.
ನಾನವರ.
ಅವ್ರು ಆಗಲೇ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಗೌತಮ್ ಹೇಳ್ತಾರೆ. ಅಜ್ಜಿ ಗೌತಮ್ಗೆ, ಏ ಕಳ್ಳ, ಆಳೆ ಆಲೆ ಹೋಗ್ಬಿಟ್ಟು ಕರ್ಕೊಂಬಂದ್ಬಿಟ್ಟಿದ್ಯಾ ಅಂತ ಹೇಳ್ತಾರೆ. ನನಗೆ ಹೇಳೇ ಇಲ್ಲ ಅಂತ ಅಂತಾರೆ ಅಜ್ಜಿ. ಅದಕ್ಕೆ ಗೌತಮ, ನಾನು ಸರ್ಪ್ರೈಸ್ ಕೊಡೋಣ ಅಂತ ಇದ್ದೆ ಅಜ್ಜಿ ಅಂತ ಹೇಳ್ತಾರೆ. ಅದಕ್ಕೆ ಅಜ್ಜಿ, ಬಲೆ ಇದೆಯಾ ಕಣ ನೀನು, ಒಂದು ಸಣ್ಣ ಸುಳಿವು ಕೊಟ್ಟಿಲ್ಲ, ಹಂಗೂ ಕರ್ಕೊಂಬಂದ್ಬಿಟ್ಟಿದ್ಯಾ ಅಂತ ಹೇಳ್ತಾರೆ. ಪರವಾಗಿಲ್ಲ ಬಿಡು, ಕರ್ಕೊಂಬಂದ್ಯಲ್ಲ ಅದೇ ಸಂತೋಷ ನನಗೆ ಅಂತ ಅಜ್ಜಿ ಹೇಳ್ತಾರೆ. ಕಳ್ಳ ಕಣ ನೀನು, ಹೆಂಡ್ತಿನ ಬಿಟ್ಟಿರೋಕ್ಕಾಗ್ದೇ ಹೋಗಿ ಕರ್ಕೊಂಬಂದ್ಬಿಟ್ಟಿದ್ಯಲ್ಲ ಅಂತ ಹೇಳ್ತಾರೆ ಅಜ್ಜಿ. ಅದಕ್ಕೆ ಗೌತಮ, ಹಾಗೆಲ್ಲ ಏನಿಲ್ಲ, ಸುಮ್ಮನೆ ರಜ್ಜಿ ಸುಮ್ಮನೆ ರಜ್ಜಿ ಅಂತ ಹೇಳ್ತಾರೆ. ಅದಕ್ಕೆ ಅಜ್ಜಿ, ನಾಚಿಕೆ ನೋಡ್ರಪ್ಪ ನಾಚಿಕೆ ಅಂತ ಹೇಳಿ ಅಂತ ಗೌತಮ್ನ ರೇಗಿಸ್ತಾರೆ. ಅದಕ್ಕೆ ಪಾರ್ಥ ಬಂದ್ಬಿಟ್ಟು ಫುಲ್ಲು ಬ್ಲಷಿಂಗು ಅಂತ ಹೇಳಿ ಹೇಳ್ತಾರೆ. ಬ್ಲಷಿಂಗಾ, ಏನು ಬ್ರಷಿಂಗು ಅಂದರೆ ಅಂತ ಹೇಳಿ ಅಜ್ಜಿ ಅಂತಾರೆ. ಅದಕ್ಕೆ ಪಾರ್ಥ, ಅದು ಬ್ರಷಿಂಗ್ ಅಲ್ಲ ಅಜ್ಜಿ, ಬ್ಲಷಿಂಗು, ಹಂಗಂದರೆ ನಾಚಿಕೆ ಆಗಿಬಿಟ್ಟು ಮುಖ ಕೆಂಪಾಗುತ್ತಲ್ಲ ಅದು ಅಜ್ಜಿ ಅಂತ ಹೇಳ್ಬಿಟ್ಟು ಅಜ್ಜಿಗೆ ಹೇಳ್ತಾರೆ. ಓ ಅದಾ, ಅರ್ಥ ಆಯಿತು ಅರ್ಥ ಆಯಿತು ಅಂತೇಳಿ ಅಜ್ಜಿ ಹೇಳ್ತಾರೆ. ಅಜ್ಜಿ, ಭೂಮಿಕಾ ನೀ ಬಂದಿದ್ದು ನನಗೆ ತುಂಬ ಖುಷಿ ಆಯ್ತಮ್ಮ, ಆದರೆ ಒಂದೇ ಒಂದು ಡೌಟ್ ನನಗೆ, ಏನಂತಂದರೆ ಒಂದೇ ದಿವಸದಲ್ಲಿ ಇದೆಲ್ಲ ಹೆಂಗೆ ಸರಿ ಹೋಯಿತು ಅಂತ ಹೇಳ್ಬಿಟ್ಟು ಅಂತ ಹೇಳಿ ಅಜ್ಜಿ ಕೇಳ್ತಾರೆ. ಇತ್ಲಾಗೆ ಜೀವನೂ ಬಂದ, ಇತ್ಲಾಗೆ ನೀನು ಬಂದೆ, ಇದು ಹೇಗೆ ಅಂತ ಹೇಳಿ ಅಂತೇಳಿ ಅಜ್ಜಿ ಹೇಳ್ತಾರೆ. ಭೂಮಿಕಾ ಅಜ್ಜಿ, ಆ್ಯಕ್ಚುಲಿ ನಾವು ಜಗಳ ಆಡಿಕೊಂಡು ಮನೆ ಬಿಟ್ಟು ಹೋಗಿಲ್ಲ, ಮಹಿಮಾ ಮತ್ತು ಜೀವ ಒಂದಾಗಲಿ ಅಂತ ಹೇಳಿ ಒಂದು ನಾಟಕ ಆಡಿದ್ವಿ ಅಷ್ಟೇ ಡ್ರಾಮಾನ ಅಂತ ಹೇಳಿ ಭೂಮಿಕಾ ಹೇಳ್ತಾರೆ. ಭೂಮಿಕಾ, ನಾನು ಮತ್ತು ಗೌತಮ್ ಅವರು ಒಂದು ಡ್ರಾಮಾ ಆಡಿದ್ವಿ ಅಜ್ಜಿ ಅಂತ ಹೇಳಿ ಡ್ರಾಮಾದೆಲ್ಲ ಕತೆ ಎಲ್ಲ ಹೇಳ್ತಾರೆ ಮನೆಯವ್ರಿಗೆ. ಅದಕ್ಕೆ ಅಜ್ಜಿ ಬಂದ್ಬಿಟ್ಟು, ಒಂದು ಒಳ್ಳೆ ಕೆಲಸ ಮಾಡಿದಿರಿ ಬಿಡಿ, ಒಟ್ಟು ನೀವು ಮಾಡಿರೋ ಡ್ರಾಮಾದಿಂದ ಮತ್ತು ಜೀವ ಮತ್ತು ಮಹಿಮಾ ಒಂದಾದ್ರಲ್ಲ ಅಷ್ಟೇ ಸಾಕು ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಗೌತಮ ಅಜ್ಜಿ, ನೋಡ್ಕೊಂಡು ಸುಮ್ಮನೆ ಇರೋಕ್ಕಂತೂ ಆಗಲ್ಲ, ಏನಾರು ಒಂದು ಮಾಡಬೇಕಲ್ಲ ಅಜ್ಜಿ ಅಂತ ಹೇಳ್ತಾರೆ.
ಇದನ್ನೆಲ್ಲ ಕೇಳಿಸ್ಕೊಂಡ ಲಕ್ಷ್ಮೀಕಾಂತ್ ಮನಸ್ಸಲ್ಲಿ, ಓ ಇದೆಲ್ಲ ರಿಯಾಲಿಟಿ ಶೋ ಅಲ್ಲ, ಡ್ರಾಮಾ ಸೀನಿಯರ್ಸು, ಅಯ್ಯೋ ಶಿವನೇ ಅಂತೇಳಿ ಅನ್ಕೊತಾರೆ. ಮಹಿಮಾ ಬಂದ್ಬಿಟ್ಟು ಭೂಮಿಕಾ ಮತ್ತು ಗೌತಮ್ ಹತ್ರ ಸಾರಿ ಅಣ್ಣ, ಸಾರಿ ಅದಕ್ಕೆ ನಾವು ಈ ಥರ ಮಾಡಬಾರ್ದಾಗಿತ್ತು ಅಂತ ಹೇಳಿ ಹೇಳ್ತಾರೆ. ಜೀವನ ಸಹಿತ ಅಕ್ಕ ಭಾವ ನನ್ನ ಕಡೆಯಿಂದನೂ ಸಾರಿ ಅಂತ ಹೇಳ್ತಾರೆ. ಈಗ ಆಗಿದ್ದಾಗೋಯ್ತು, ಇರಲಿ ಬಿಡಿ ಅಂತ ಹೇಳ್ಬಿಟ್ಟು ಭೂಮಿಕಾ ಹೇಳ್ತಾರೆ. ಭೂಮಿಕಾ ಅದಕ್ಕೆ ಈ ಸತಿ ಸರ್ಕಸ್ ಮಾಡಿ ನಿಮ್ಮಿಬ್ಬರನ್ನೂ ಒಂದು ಮಾಡಿದ್ದೀವಿ, ಆದರೆ ಮುಂದೆ ಈ ರೀತಿ ಆಗೋ ಆಗೋದಿಲ್ಲ ಅನ್ನೋ ಥರ ಇರಿ ಅಂತ, ಚೆನ್ನಾಗಿರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನೀವಿಬ್ಬರು ತುಂಬ ಮೆಚೂರು, ನೀವು ಯಾವುದೇ ಸಿಚುವೇಶನ್ ಬಂದರೂ ಮೆಚೂರಾಗಿ ಹ್ಯಾಂಡ್ಲ್ ಮಾಡಿ ಅಂತ ಹೇಳ್ಬಿಟ್ಟು ಭೂಮಿಕಾ ಹೇಳ್ತಾರೆ. ಗೌತಮು ನೋಡ್ಪುಟ್ಟ, ನೀವು ಚೆನ್ನಾಗಿದ್ದರೆ ನಾವು ಚೆನ್ನಾಗಿರ್ತೀವಿ, ಎರಡು ಮನೆ ಸಂಬಂಧನೂ ಚೆನ್ನಾಗಿರುತ್ತೆ, ಎಲ್ಲ ಒಂದಕ್ಕೊಂದು ಲಿಂಕು, ಅಡ್ಜಸ್ಟ್ ಮಾಡ್ಕೊಂಡೋಗಿ, ಇಲ್ಲಿ ಯಾರೂ ಪರ್ಫೆಕ್ಟ್ ಅಲ್ಲ ಅಂತ ಹೇಳ್ತಾರೆ ಗೌತಮು. ಸಿ ತಪ್ಪು ಒಪ್ಪು ಎಲ್ಲರ ಹತ್ರನೂ ಇರುತ್ತೆ, ಆದರೆ ನಾವು ತುಂಬ ಪ್ರೀತಿಸ್ತೀವಿ ಯಾರನ್ನಾದರೂ ಅಂದರೆ ಅವರ ತಪ್ಪುಗಳನ್ನು ಹೈಲೈಟ್ ಮಾಡೋಕ್ಕೆ ಹೋಗಬಾರ್ದು ಅಂತ ಹೇಳಿ ಹೇಳ್ತಾರೆ ಗೌತಮು. ನಾವು ಕೆಲವೊಂದು ಸತಿ ತುಂಬ ಪ್ರೀತಿಸೋರು ಏನಾರ ಹೇಳಿದಾಗ ಇರಿಟೇಷನ್ ಆಗುತ್ತೆ, ಕೋಪ ಬರುತ್ತೆ, ಎಲ್ಲ ಸಹಜ. ಆದರೆ ಅದನ್ನು ಕಂಟಿನ್ಯೂ ಮಾಡಬೇಡಿ, ಟ್ರ್ಯಾಕ್ ಮಾಡಬೇಡಿ, ಇದನ್ನೇ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಗೌತಮ್ ಹೇಳ್ತಾರೆ. ಅದಕ್ಕೆ ಜಿ ಮಹಿಮಾ ಬಂದ್ಬಿಟ್ಟು thanks ಅಣ್ಣ ಅಂತ ಹೇಳ್ತಾರೆ. ಮಹಿಮಾ ಅದಕ್ಕೆ ನೀವು ಅಣ್ಣ ನೀವಿಬ್ಬರು ಡ್ರಾಮಾ ಮಾಡಿರೋದ್ರಿಂದ ನಾವು ಒಬ್ರಿಗೂ ಒಬ್ಬರು ಎಷ್ಟು ಇಂಪಾರ್ಟೆಂಟು ಅನ್ನೋದು ಗೊತ್ತಾಯಿತು ನಮಗೆ ಅಂತ ಹೇಳ್ತಾರೆ. ಇದೊಂಥರ ಲೈಸೆನ್ಸ್ ರಿನ್ಯೂವಲ್ ಥರ, ಈಗ ನಮ್ಮ ರಿಲೇಷನ್ ಸಹಿತ ರಿನ್ಯೂವಲ್ ಆಯಿತು ಅಂತೇಳಿ ಮಹಿಮಾ ಹೇಳ್ತಾರೆ. ಫ್ರೆಶ್ ಅನ್ನಿಸ್ತಾ ಇದೆ ಅಣ್ಣ ಅಂತೇಳಿ ಮಹಿಮಾ ಹೇಳ್ತಾರೆ. ಅದಕ್ಕೆ ಗೌತಮ್ ಬಂದು ಹೌದು ಪುಟ್ಟ, ಆವಾಗವಾಗ ರಿಲೇಷನ್ಗಳು ಈ ಥರ ರಿನ್ಯೂವಲ್ ಆಗ್ತಾ ಇರಬೇಕು ಅಂತ ಹೇಳಿ ಗೌತಮ್ ಹೇಳ್ತಾರೆ. ಆಗಲೇ ಫ್ರೆಶ್ ಆಗಿರುತ್ತೆ, ಚೆನ್ನಾಗಿರುತ್ತೆ ಅಂತೇಳಿ ಹೇಳ್ತಾರೆ ಗೌತಮು. ಒಟ್ಟಾರೆಯಾಗಿ ನಮ್ಮ ಡ್ರಾಮಾ ಸಕ್ಸಸ್ ಆಯ್ತಲ್ಲ, ಅದೇ ನಮ್ಮ ಖುಷಿ ಅಂತ ಹೇಳ್ಬಿಟ್ಟು ಗೌತಮ್ ಹೇಳ್ತಾರೆ. ಅದಕ್ಕೆ ಅಜ್ಜಿ ಬಂದ್ಬಿಟ್ಟು ನನಗೆ ನಂಬಿಕೆ ಇತ್ತು ಕಣ ಗುಂಡು, ಭೂಮಿಕಾ ಮನೆ ಬಿಟ್ಟು ಹೋಗಿದ್ದಾಳೆ ಅಂದರೆ ಏನಾದ್ರು ಏನಾದರೂ ದೊಡ್ಡ ಕಾರಣ ಇದೆ ಅಂತ ಹೇಳ್ಬಿಟ್ಟು ನನಗೆ ನಂಬಿಕೆ ಇತ್ತು ಅಂತ ಅಜ್ಜಿ ಹೇಳ್ತಾರೆ. ನನ್ನ ನಂಬಿಕೆ ಸುಳ್ಳಾಗಲಿಲ್ಲ ನೋಡು ಗುಂಡು ಅಂತ ಅಜ್ಜಿ ಹೇಳ್ತಾರೆ. ಮಹಿಮಾ ಶಕುಂತಲಾ ದೇವಿ ಹತ್ರ ಬಂದುಬಿಟ್ಟು, ಯೂಶ್ವಲಿ ಮಾಮ್, ಯೂಶ್ವಲಿ ನಾನು ನೀವು ಏನೇ ಹೇಳಿದ್ರು ಅದನ್ನು ಅಪೋಸಿಟ್ ಮಾಡ್ತೀನಿ, ಫಸ್ಟ್ ಟೈಮ್ ನೀವು ಹೇಳಿದ್ದು ಸರಿ ಅನ್ನಿಸ್ತಿದೆ ಅಂತ ಹೇಳ್ತಾಳೆ. ಜೀವ ಜೊತೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಶಕುಂತಲಾ ದೇವಿಗೆ ಹೇಳ್ತಾಳೆ ಮಹಿಮಾ. ಅದಕ್ಕೆ ಶಕುಂತಲಾ ದೇವಿ ಕೊನೆಗೂ ನಿನಗೆ ಅರ್ಥ ಆಯ್ತಲ್ಲ, ಅದೇ ನನಗೆ ಸಮಾಧಾನ ಅಂತ ಹೇಳ್ತಾಳೆ ಶಕುಂತಲಾ. ಶಕುಂತಲಾ ನಾನು ಹೇಳ್ದಂಗೆ ಕೇಳಿದ್ದಕ್ಕೆ ನನಗೆ ತುಂಬ ಖುಷಿ ಆಯಿತು, ಕೊನೆಗೂ ಈ ಅಮ್ಮನ ಮನಸ್ಸನ್ನು ಅರ್ಥ ಮಾಡ್ಕೊಂಡೆಲ್ಲ ಅಂತ ಹೇಳ್ತಾರೆ. ಗೌತಮ್ ಅದಕ್ಕೆ ಅರ್ಥ ಆಗುತ್ತಮ್ಮ, ಅದಕ್ಕೆಲ್ಲ ಟೈಮ್ ಬರಬೇಕಷ್ಟೇ ಅಂತ ಹೇಳ್ತಾರೆ. ಮಹಿಮಾ ಬಂದ್ಬಿಟ್ಟು ಓಕೆ ಬಾಯ್ ಮಾಮ್, ಬಾಯ್ ಮಾವ ಅಂತ ಹೇಳ್ಬಿಟ್ಟು ಹೊರಡ್ತಾರೆ ಅಲ್ಲಿಂದ.
ಮಹಿಮಾ ಮತ್ತು ಜೀವ ಮನೆಗೆ ಬರ್ತಾರೆ. ಮನೆಗೆ ಬಂದಾಗ ಮಂದಾಕಿನಿ ಬಂದು ಆರತಿ ತಟ್ಟೆ ಹಿಡ್ಕೊಂಡಿರ್ತಾಳೆ. ಅದಕ್ಕೆ ಮಹಿಮಾ, ಇದೆಲ್ಲ ಯಾಕೆ ಅತ್ತೆ, ಏನೋ ನೀವು ಫಸ್ಟ್ ಟೈಮ್ ನಾವು ಮದುವೆ ಆಗಿ ಮನೆ ಹೊಸ್ದಾಗಿ ಬರ್ತಾ ಇದ್ದೀವಿ ಅನ್ನೋ ಥರ ಅಂತ ಅಂತಾಳೆ. ಮಂದಾಕಿನಿ ಅದಕ್ಕೆ ಇದು ನಮ್ಮ ಖುಷಿಗೋಸ್ಕರ, ನೀವು ಹಳೆ ಜೋಡಿನೇ, ಆದರೆ ನಿಮ್ಮ ಮಧ್ಯೆ ಒಂದು ಚಿಕ್ಕ ಬಿರುಕು ಬಿಟ್ಟಿತ್ತಲ್ಲ, ಅದೆಲ್ಲ ಕ್ಲಿಯರ್ ಆಗಿದ್ದಕ್ಕೆ ಈ ಆರತಿ ಅಂತ ಮಂದಾಕಿನಿ ಹೇಳ್ತಾರೆ. ಮಂದಾಕಿನಿ ಅದಕ್ಕೆ welcome drink ಅಂತಾರ ಅಲ್ಲ, ಹಂಗೇನೆ welcome ಆರತಿ ಅಂತ ಹೇಳಿ ಹೇಳ್ತಾರೆ. ಆರತಿ ಮಾಡಿಬಿಟ್ಟು ಮಂದಾಕಿನಿ ಬಾ ಕಂದ, ಬಲಗಾಲಿಟ್ಟು ಒಳಗೆ ಬಾ ಅಂತ ಹೇಳ್ಬಿಟ್ಟು ಕರೀತಾರೆ. ಸದಾಶಿವ ಅವರು ಅಂತೂ ಸುಖಾಂತಿ ಆಯ್ತಲ್ಲ, ಈಗ ನನಗೆ ನೆಮ್ಮದಿ ಅಂತ ಹೇಳ್ತಾರೆ. ನಿಮ್ಮಿಬ್ಬರ ಮಧ್ಯೆ ಥರ್ಡ್ ವಾರ್ ಸ್ಟಾರ್ಟ್ ಆಗಿಬಿಟ್ಟು ಕೋಲ್ಡ್ ವಾರ್ ಆಗುತ್ತಾ ಅಂತ ಹೇಳ್ಬಿಟ್ಟು ನಾನು ಭಯ ಭಾಳ ಭಯಪಟ್ಟಿದ್ದೆ ಅಂತ ಹೇಳ್ತಾರೆ ಸದಾಶಿವ. ದೇವರು ದೊಡ್ಡವನು, ನಿಮ್ಮಿಬ್ಬರನ್ನು ಒಂದು ಮಾಡ್ದ ಅಂತ ಹೇಳ್ತಾರೆ. ಸದಾಶಿವ ಅವರು ನನ್ನ ಮಗನ ನನ್ನ ಸೊಸೆನೂ ಒಂದು ಮಾಡಿದೆಯಲ್ಲ, ನಿನಗೆ ತುಂಬ thanks ಅಂತ ಹೇಳ್ತಾರೆ. ಅದಕ್ಕೆ ಜೀವ, ನೀ ಅಪ್ಪ ನೀವು ದೇವ್ರಿಗೆ thanks ಹೇಳೋಂಗಿಲ್ಲ, ಅಕ್ಕಂಗೆ thanks ಹೇಳಬೇಕು ಅಂತ ಜೀವ ಹೇಳ್ತಾರೆ. ಅದಕ್ಕೆ ಮಂದಾಕಿನಿ ಬಂದುಬಿಟ್ಟು, ಹೌದು ರೀ, ನೀವು ದೇವ್ರಿಗೆ thanks ಹೇಳೋಂಗಿಲ್ಲ, ನನ್ನ ಮಗಳು ಭೂಮಿಕಾಗೆ thanks ಹೇಳಬೇಕು ಅಂತೇಳಿ ಹೇಳ್ತಾರೆ. ಮಂದಾಕಿನಿ ಆ ದೇವರಿಗೂ ಒಂದು thanks ಹೇಳ್ಬೋದು, ಯಾಕಂತಂದರೆ ಅಂಥ ಮಗಳನ್ನ ನಮಗೆ ಕೊಟ್ಟಿದ್ದಾನಲ್ಲ ಅದಕ್ಕೆ ಅಂಥೇಳಿ ಹೇಳ್ತಾರೆ. ಸದಾಶಿವ ಅವರು ಅದಕ್ಕೆ ಬರೇ ಮಗಳು ಕೊಟ್ಟಿರೋದಕ್ಕೆ ಅಷ್ಟೇ ಅಲ್ಲಮ್ಮ, ಮಗಳು ಮುಖಾಂತರ ಅಂಥ ಅಳಿಯನ್ನು ಸಹಿತ ನಮಗೆ ಕೊಟ್ಟಿದ್ದಾರಲ್ಲ, ಅದಕ್ಕೂ ಸಹಿತ thanks ಹೇಳಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ ಸದಾಶಿವ. ಅದಕ್ಕೆ ಮಂದಾಕಿನಿ ಬಂದುಬಿಟ್ಟು, ನಮ್ಮ ಭೂಮಿಗೆ ನಮ್ಮ ಅಳಿಯಂದ್ರಿಗೆ ನಮ್ಮ ಕಷ್ಟ ಏನು ಅಂತ ನಾವು ಹೇಳ್ಕೊಳ್ಳೇಬೇಕಾಗಿಲ್ಲ, ಅವರೇ ನಾವುದೆಲ್ಲ ಅರ್ಥ ಮಾಡ್ಕೊಂಡ್ಬಿಡ್ತಾರೆ ಅಂತ ಹೇಳ್ತಾರೆ. ಅಯ್ಯಯ್ಯೋ ಅನ್ನೋದಕ್ಕೆ ಮುಂಚೆ ಹಬ್ಬ ಅನ್ಬೇಕು, ಆ ಥರ ಮಾಡಿಬಿಡ್ತಾರೆ ಅಂತ ಹೇಳ್ತಾರೆ ಮಂದಾಕಿನಿ. ನಮ್ಮಿಬ್ಬರಿಗೆ ಏನೇ ಸಮಸ್ಯೆ ಬಂತಂದ್ರೂ ನಾವು ಹಬ್ಬ ಅನ್ನೋದಕ್ಕೇ ಅವಳು ಅವರು ನಮ್ಮ ಸಮಸ್ಯೆನ ಕ್ಲಿಯರ್ ಮಾಡಿರ್ತಾರೆ ಅಂತ ಹೇಳ್ಬಿಟ್ಟು ಮಂದಾಕಿನಿ ಹೇಳ್ತಾರೆ. ಅದಕ್ಕೆ ಇವ್ರು ಬಂದ್ಬಿಟ್ಟು, ಹೌದು ನಿಜ ಮಂದಾಕಿನಿ, ಎಲ್ಲರಿಗೂ ಗೊತ್ತಾಗಿ ಸ್ಪ್ರೆಡ್ ಆಗೋದಕ್ಕೆ ಮುಂಚೆ ಈ ಜಗಳದ ವಿಷಯ ಎಲ್ಲ ಎಲ್ಲ ತಣ್ಣಗೆ ಮಾಡಿಬಿಟ್ರು ಅಂತ ಹೇಳ್ಬಿಟ್ಟು ಹೇಳ್ತಾರೆ ಸದಾಶಿವ. ಏನೂ ಆಗೇ ಇಲ್ಲ ಅನ್ನೋ ಥರ ಮಾಡಿಬಿಟ್ರು, ನಮಗೆ ಟೆನ್ಷನ್ ಇಲ್ಲದೆ ಇರೋಂಗೆ ಮಾಡಿಬಿಟ್ರು ಅಂತ ಹೇಳ್ಬಿಟ್ಟು ಹೇಳ್ತಾರೆ ಸದಾಶಿವ. ಅದಕ್ಕೆ ಮೈ ಹೇಳ್ತಾಳೆ, ನೀವು ಹೇಳೋದು ನಿಜ ಮಾವ, ನಾನು ಅಂಥ ಅಣ್ಣ ಅತ್ತಿಗೆ ಸಿಗೋಕ್ಕೆ ಪುಣ್ಯ ಮಾಡಿದ್ದೆ ಅಂತ ಹೇಳ್ತಾಳೆ. ಅದಕ್ಕೆ ಜೀವ, ಮತ್ತೆ ನಾನು ಸಿಕ್ಕಿರೋದು ನಿನಗೆ ಪುಣ್ಯ ಅಲ್ವಾ ಅಂತೇಳಿ ಹೇಳ್ತಾನೆ. ಅದಕ್ಕೆ ಮೈ ಬಂದುಬಿಟ್ಟು ನೋ I hate you ಅಂತ ಹೇಳ್ತಾಳೆ. ಅದಕ್ಕೆ ಮಂದಾಕಿನಿ ಶಾಕ್ ಆಗಿಬಿಟ್ಟು, ಏನ್ರಿ ಮತ್ತೇನ್ರಿ ಇವ್ರಿಬ್ರದ್ದು ಅಂತ ಹೇಳ್ಬಿಟ್ಟು ಅಂತ ಇರ್ತಾಳೆ. ಅಷ್ಟೊತ್ತಿಗೆ ಮೈ ಬಂದುಬಿಟ್ಟು ಹೇಟ್ you ಅನ್ನೋಕ್ಕಂತ ಅದಕ್ಕಂತ ಜಾಸ್ತಿ ಪ್ರೀತಿ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆವಾಗ ಎಲ್ಲರೂ ಖುಷಿಯಿಂದ ಮಾತಾಡ್ತಾರೆ. ಅದಕ್ಕೆ ಸದಾಶಿವ ಬಂದುಬಿಟ್ಟು ಹೇಳ್ತಾನೆ, ಪುಲಿಸ್ ಸ್ಟಾಪ್ ಇಡೋದ್ಕಿಂತ ಮುಂಚೆ ಅದಕ್ಕೆ ಕನ್ಕ್ಲೂಷನಿಗೆ ಬರಬಾರ್ದು ಅಂತ ಹೇಳ್ಬಿಟ್ಟು ಅಂತ ಹೇಳ್ಬಿಟ್ಟು ಸದಾಶಿವ ಹೇಳ್ತಾರೆ. ಅದಕ್ಕೆ ಮಂದಾಕಿನಿ, ಆಯಿತು ಮೇಷ್ಟ್ರೇ, ತಪ್ಪಾಯಿತು ತಗೋ ಅಂತ ಅಂತಾಳೆ. ಅದಕ್ಕೆ ಇದೇ ಖುಷಿಗೆ ಎಲ್ಲರಿಗೂ ಕಾಫಿ ತೊಗೊಂಬ ಅಂತ ಹೇಳ್ಬಿಟ್ಟು ಕಳಿಸ್ತಾರೆ.
ಇಲ್ಲಿ ಭಾಗ್ಯ ರೂಮಿಗೆ ಭೂಮಿಕಾ ಮತ್ತು ಗೌತಮ್ ಬರ್ತಾರೆ. ಆವಾಗ ಅಲ್ಲಿ ಪಪ್ಪು ಪಟ್ ಪುಟ್ಟಿ ಕೂತಿರ್ತಾಳೆ. ಆಗ ಬಟಾಣಿ ನೀನು ಎಷ್ಟು ಮಿಸ್ ಮಾಡಿಕೊಂಡೆ ಗೊತ್ತಾ ಅಂತ ಹೇಳ್ಬಿಟ್ಟು ಅವಳನ್ನ ತಪ್ಕೋತಾಳೆ ಭೂಮಿಕಾ. ಅಲ್ಲಿ ಸುಧಾ ಇದ್ದವಳು ಅದಕ್ಕೆ ಬಂದ್ರಾ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಸುಧಾ ಅದಕ್ಕೆ ನೀವು ಬರ್ತೀರಾ ಅಂತ ಹೇಳಿ ನಿಮ್ಮನ್ನು ಎದುರು ನೋಡ್ತಾ ಇದ್ವಿ, ಅದಕ್ಕೆ ಅಂತೂ ಬಂದ್ರಲ್ಲ, ನೀವು ಇಲ್ದೇ ಮನೆ ಬಿಕೋ ಅಂತಿತ್ತು ಅತ್ತಿಗೆ ಅಂತ ಹೇಳ್ತಾರೆ. ಇವಾಗ ನೀವು ಬಂದಿದ್ದಕ್ಕೆ ಮನೆಗೊಂದು ಕಳೆ ಬಂತು ಅದಕ್ಕೆ, ನೀವಿರಬೇಕು ಅದಕ್ಕೆ, ನೀವಿದ್ರೇ ಒಂದು ನಮಗೆ ಶಕ್ತಿ ಅಂತ ಹೇಳಿ ಹೇಳ್ತಾಳೆ ಸುಧಾ. ಅದಕ್ಕೆ ಗೌತಮ್ ಹೇಳ್ತಾರೆ, ನೋಡಿದ್ರ ಭೂಮಿಕಾ, ನಾನು ಒಬ್ಬನೇ ಎಲ್ಲ ಮಿಸ್ ಮಾಡ್ಕೊಂಡಿರೋದು ಈ ಮನೆಯಲ್ಲಿ, ಎಲ್ಲರೂ ನಿಮ್ಮನ್ನು ಮಿಸ್ ಮಾಡ್ಕೊಂಡಿದ್ದಾರೆ, ಇನ್ನೇನಾದರೂ ನೀವೆಲ್ಲರೂ ಹೋಗೋದಿದ್ರೆ ಹೊರಗೆ ಎಲ್ಲರಿಗೂ ಹೇಳ್ಬಿಟ್ಟು ಹೋಗಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಗೌತಮು. ಸುಧಾ ಅದಕ್ಕೆ ಹೌದು ಅದಕ್ಕೆ ನೀವಿಲ್ದೇ ಅಮ್ಮನ ನೋಡಿ ಸಪ್ಪೋಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಭೂಮಿಕಾ ಭಾಗ್ಯ ಹತ್ರ ಬಂದು ಅತ್ತೆ ಅತ್ತೆ ಅಂತ ಮಾತಾಡಿಸ್ಬಿಟ್ಟು ಸಾರಿ ಅತ್ತೆ, ಇನ್ಮೇಲೆ ನಾನು ಎಲ್ಲಿ ಹೋಗಲ್ಲ, ನಿಮ್ಮ ಜೊತೆನೇ ಇರ್ತೀನಿ ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ಭೂಪತಿ ಮತ್ತು ಜಯದೇವು ಕುಡಿತಾ ಕೂತಿರ್ತಾರೆ. ಮತ್ತೆ ಏನು ಅಂತ ಹೇಳ್ಬಿಟ್ಟು ಭೂಪತಿ ಕೇಳ್ತಾರೆ. ನೀವು ಹೇಳಬೇಕು ಅಂಕಲ್, ನಮ್ಮ ಅಣ್ಣನ ಮುಗಿಸೋಕೆ ಏನು ಪ್ಲ್ಯಾನ್ ಮಾಡಿದ್ದೀರಿ ಅಂತ ಹೇಳ್ಬಿಟ್ಟು ಅಂತ ಹೇಳ್ಬಿಟ್ಟು ಜಯದೇವ್ ಕೇಳ್ತಾರೆ. ಅದಕ್ಕೆ ಆ ಭೂಪತಿ ಬಂದ್ಬಿಟ್ಟು ತಡ್ಕೋ ಅಂತ ಹೇಳಿ ಹೇಳ್ತಾರೆ. ಸದ್ಯದಲ್ಲಿ ಎಲ್ಲ ಗೊತ್ತಾಗುತ್ತೆ ಅಂತೇಳಿ ಭೂಪತಿ ಹೇಳ್ತಾರೆ. ಅದಕ್ಕೆ ಜಯದೇವ್ ಬಂದ್ಬಿಟ್ಟು ಈ ಹಲ್ಲುವಾರು ತಡ್ಕೋಬೋದು, ಈ ಈ ಸಸ್ಪೆನ್ಸ್ನ ತಡ್ಕೊಳಕ್ಕಾಗಲ್ಲ, ಪ್ಲೀಸ್ ಅಂಕಲ್ ಹೇಳಿ ಅಂಕಲ್ ಅಂತ ಹೇಳ್ತಾರೆ. ಅದಕ್ಕೆ ಭೂಪತಿ ಬಂದು ನಿಮ್ಮ ಕಂಪ್ನಿಯಲ್ಲಿರೋ ಡೈರೆಕ್ಟರ್ಸ್ ಎಲ್ಲರಿಗೂ ಗಾಳ ಹಾಕಿದ್ದೀನಿ ಅಂತ ಹೇಳ್ತಾರೆ. ಅದಕ್ಕೆ ಜಯದೇವ್ ಅವರು ಅವರೆಲ್ಲ ಇನ್ಮೇಲೆ ನಿಮ್ಮ ಟೀಮ್ ಅಂತ ಕೇಳ್ತಾರೆ. ಅದಕ್ಕೆ ಭೂಪತಿ ಬಂದ್ಬಿಟ್ಟು ಆಲ್ಮೋಸ್ಟ್ ಆಗಿದೆ ಅಂತಲೇ ಅನ್ಕೋ ಅಂತ ಹೇಳ್ತಾರೆ. ಅದಕ್ಕೆ ಭೂಪತಿ ಯಾರ್ಯಾರ ವೀಕ್ನೆಸ್ ಏನೇನು ಅಂತ ತಿಳ್ಕೊಂಬಿಟ್ಟು ಹಾಂ ಅದನ್ನೇ ಡೀಲ್ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾರೆ. ಯಾರನ್ನಾದರೂ ಹಿಡಿಬೇಕು ಅಂತಂದರೆ ಫಸ್ಟ್ ಅವ್ರ ವೀಕ್ನೆಸ್ನ ಹಿಡಿಬೇಕು ಅಂತಾನೆ, ಅದು ಗೊತ್ತಾಗ್ಬಿಟ್ರೆ ಅರ್ಧ ಕೆಲಸ ಆದಾಗೇನೆ ಅಂತ ಹೇಳ್ತಾನೆ. ಯಾಕಂದರೆ ಬಲಹೀನತೆಗೆ ಅಂತ ಬಲವಾದದ್ದು ಈ ಜಗತ್ತಲ್ಲೇ ಯಾವುದೂ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಭೂಪತಿ. ಅದೆಂಥವನೇ ಆಗಿರಲಿ, ಅವನಿಗೇನಾರು ಒಂದು ವೀಕ್ನೆಸ್ ಇದ್ದೇ ಇರುತ್ತೆ. ಒಂದು ಚಿಕ್ಕ ರಂಧ್ರ ಇಡೀ ಹಡಗನ್ನೇ ಮುಳುಗಿಸೋ ಥರ ಅವನ ವೀಕ್ನೆಸ್ ಅವನನ್ನು ಮುಳುಗಿಸುತ್ತೆ. ಸದ್ಯ ಅವ್ರ ವೀಕ್ನೆಸ್ಸೇ ನಮ್ಮ ಸ್ಟ್ರೆಂತು. ಆ ವೀಕ್ನೆಸ್ ಇಟ್ಕೊಂಡು ನಾನು ಆಟ ಆಡ್ತಾ ಇದ್ದೀನಿ. ಜೈವದ ದೇವ್ ಅದಕ್ಕೆ ವೆರಿ ಗುಡ್ ಅಂಕಲ್, ಸೂಪರ್, ನಿಮ್ಮ ಗೇಮು ನಿಮ್ಮ ಇದು ಸೂಪರಾಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಎಲ್ಲಿ ಹಿಡಿಬೇಕೋ ಅಲ್ಲೇ ಹಿಡ್ದು ಹಾಕಿದಾರಲ್ವ ಅಂತ ಹೇಳ್ಬಿಟ್ಟು ಜಯದೇವ್ ಹೇಳ್ತಾರೆ. ಅದಕ್ಕೆ ಭೂಪತಿ ಬಂದ್ಬಿಟ್ಟು ಏನಾದರೂ ಒಂದು ಮಾಡಲೇಬೇಕಲ್ಲ ಅಂತ ಹೇಳ್ತಾರೆ. ಇಲ್ಲ ಅಂದರೆ ನಮ್ಮ ಕೆಲಸ ಆಗಲ್ಲ, ಇದು ಅಷ್ಟೊಂದು ಸುಲಭ ಅಲ್ಲ. ಕಪ್ಪೆಗಳನ್ನೆಲ್ಲ ಹಿಡಿದ್ಬಿಟ್ಟು ಬುಟ್ಟಿ ಹಾಕಿದ ಹಾಗೆ ಒಂದು ಹಿಡಿದು ಒಳಗೆ ಹಾಕಿದರೆ ಎರಡು ಆಚೆ ಹೊರಟು ಹೋಗ್ತವೆ. ಕಷ್ಟ ಇದೆ, ಕಷ್ಟಪಟ್ಟರೆ ತಾನೇ ನಮ್ಮ ಇಷ್ಟಾರ್ಥಗಳು ಈಡೇರೋದು ಅಂತ ಹೇಳ್ತಾರೆ. ಜಯದೇವ್ ಅದಕ್ಕೆ ಕರೆಕ್ಟ್ ಅಂಕಲ್, ಅದು ಸಕ್ಸಸ್ ಅನ್ನೋದು ಅಷ್ಟು ಈಸಿಯಾಗಿ ಸಿಗ ಸಿಗೋದಲ್ಲ ಅಂತ ಹೇಳ್ತಾರೆ. ಕಷ್ಟಪಟ್ಟು ಈಡೇರಿಸ್ಕೊಳ್ಳೋ ಅವಾರ್ಡ್ ಅದು ಅಂತ ಹೇಳ್ತಾರೆ. ನಾವು ಕಷ್ಟಪಟ್ಟಿದ್ದಕ್ಕೆ ಸಿಗೋ ಟ್ರೋಫಿ ಅದು ಅಂತ ಹೇಳ್ತಾರೆ. ಸದ್ಯಕ್ಕೆ ಅದು ನಮ್ಮ ಅಣ್ಣನ ಪಾಲಾಗಿದೆ, ಹೇಗಾದರೂ ಮಾಡಿ ನಾವು ಅದನ್ನು ನಮಗೆ ತಗೋಬೇಕು, ಕಿತ್ಕೋಬೇಕು ಅಂತ ಹೇಳಿ ಹೇಳ್ತಾರೆ ಜಯದೇವು.
ಬರೀ ಟ್ರೋಫಿ ಅಲ್ಲ ಅಂಕಲ್, ಅವಂದು ಅಂತ ಏನೇನಿದೆಯೋ ಎಲ್ಲ ನಂದಾಗಬೇಕು. ಅದಕ್ಕೆ ಭೂಪತಿ ಏನು ವರಿ ಮಾಡ್ಕೋಬೇಡ ಜೈ, ಎಲ್ಲ ನಾವು ಅಂದ್ಕೊಂಡಂಗೆ ಆಗುತ್ತೆ ಅಂತ ಹೇಳಿ ಹೇಳ್ತಾರೆ. ಯಾರಿಗೂ ಡೌಟ್ ಬರಬಾರ್ದು, ಹಾಗೆ ಸೀಕ್ರೆಟಾಗಿ ನಾವು ಹ್ಯಾಂಡ್ಲ್ ಮಾಡಬೇಕು ಅಂತ ಹೇಳ್ತಾರೆ. ಗುಡ್ ಅಂಕಲ್, ಸೂಪರು, ನೀವು ಹೇಳ್ತಾ ಇದ್ದನ್ನು ಕೇಳ್ತಾ ಇದ್ದರೆ ನನಗೆ ಹೋಪ್ಸು ಜಾಸ್ತಿ ಆಗ್ತದೆ ಅಂತ ಹೇಳ್ತಾರೆ ಜಯದೇವು. ಅದಕ್ಕೆ ಭೂಪತಿ ಹೇಳ್ತಾರೆ, ಎಲ್ಲ ಆಗುತ್ತೆ, ಸ್ವಲ್ಪ ಟೈಮ್ ಬೇಕು ಅಷ್ಟೇ ಅಂತ. ನಿಮ್ಮಣ್ಣ ಕಟ್ಟಿ ಬೆಳೆಸಿದನಲ್ಲ ದೊಡ್ಡ ಸಾಮ್ರಾಜ್ಯ, ಅದರ ಅಡಿಗಲ್ಲು ಲೈಟಾಗಿ ಅಲುಗಾಡ್ತಾ ಇದೆ. ಆ ಸಾಮ್ರಾಜ್ಯ ಕುಸಿದು ಬೀಳೋದಕ್ಕೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ ಅಂತ ಹೇಳ್ತಾರೆ ಭೂಪತಿ. ನೋಡ್ತಾ ಇರೋ ನಿಮ್ಮಣ್ಣ ಎಷ್ಟು ಎತ್ತರಕ್ಕೆ ಬೆಳೆದಿದ್ದಾನೋ ಅಷ್ಟು ಎತ್ತರದಿಂದನೇ ಬೀಳ್ತಾನೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಎತ್ತರಕ್ಕೆ ಎಷ್ಟು ಮೇಲೆ ಹೋಗ್ತೀವೋ ಅಷ್ಟೇ ನೋವು ನೈತ ಜಾಸ್ತಿ ಆಗುತ್ತೆ, ನೋಡ್ತಾ ಇರು ಅಂತ ಹೇಳ್ತಾರೆ ಭೂಪತಿ. ನೋಡ್ತಾ ಇರು ಎಲ್ಲ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು, ಸ್ವಲ್ಪ ಟೈಮ್ ಬೇಕಷ್ಟೇ, ಹಾಂ ನಾಳೆ ನೀವು ಆ ಕಂಪ್ನಿ ಚೇರ್ಮನ್ ಆಗೇ ಆಗ್ತೀಯ ಅಂತ ಹೇಳ್ತಾರೆ ಭೂಪತಿ. ಹಂಡ್ರೆಡ್ ಪರ್ಸೆಂಟ್ ಆಗ್ತೀಯ ಅಂತ ಭೂಪತಿ ಹೇಳ್ತಾರೆ. ಅದಕ್ಕೆ ಜಯದೇವು ಕಾಯ್ತೀನಿ ಅಂಕಲ್, ಕಾಯ್ತೀನಿ ಅಂತ ಹೇಳ್ತಾರೆ. ಜಯದೇವು ಕಾಯ್ತೀನಿ ಅಂಕಲ್, ಕಾಯ್ತೀನಿ. ಪಾರ್ಲಿಮೆಂಟಲ್ಲಿ ಐದು ವರ್ಷ ಅಧಿಕಾರಕ್ಕೋಸ್ಕರ ಕಾಯ್ತಾ ಇರ್ತಾರಂತೆ ಜನ. ಹಾಗಾಗಿ ನಾನು ಇಡೀ ಜೀವನ ಪೂರ್ತಿ ಚೆನ್ನಾಗಿರ್ಲಿಕ್ಕೆ ಮಾಡೋದಕ್ಕೆ ನಾನು ಕಾಯ್ದೇ ಇರ್ತೀನಿ, ಕಾಯ್ತೀನಿ, ಕಾಯ್ದೇ ಕಾಯ್ತೀನಿ, ಇಷ್ಟು ಮಾಡದೇ ಇರ್ತೀನಿ, ಕಾಯ್ತೀನಿ ಅಂತ ಹೇಳ್ಬಿಟ್ಟು ಜಯದೇವ್ ಹೇಳ್ತಾರೆ. ಅದಕ್ಕೆ ಭೂಪತಿ ಹೇಳ್ತಾರೆ, ಚೇರ್ಮನ್ ಮಾಡೋದು ನಮ್ಮದು, ಆದರೆ ನೀನು ಎಲ್ಲ ಕೆಲಸ ಮುಗಿದ್ಮೇಲೆ ಚೇರ್ಮನ್ ಆದಮೇಲೆ ನನ್ನ ಮಾತ್ರ ಮರಿಬಾರ್ದು ಅಂತ ಹೇಳ್ತಾನೆ. ಅದಕ್ಕೇ ಇಲ್ಲ ಅಂಕಲ್, ನಾನು ಮರೆಯೋದುಂಟಾ, ಹಾಂ ತಲೆಯಲ್ಲಿ ನನ್ನ ಬಗ್ಗೆ ಇರಬೇಕು ಅಂತ ಹೇಳ್ಬಿಟ್ಟು ಭೂಪತಿ ಹೇಳ್ತಾನೆ. ಆದರೆ ತಲೆಯಲ್ಲ ಅಂಕಲ್, ಬ್ಲಡ್ಡು ಹಾರ್ಟು ಎಲ್ಲ ನಿಮ್ಮದೇನೆ, ಹಾಂ ಎಲ್ಲ ಕಡೆಯೂ ಇರ್ತೀರ ನೀವು, ಚಾನ್ಸೇ ಇಲ್ಲ ನಾನು ಮರೀಲಿಕ್ಕೆ ಅಂತ ಹೇಳ್ಬಿಟ್ಟು ಜಯದೇವ್ ಹೇಳ್ತಾನೆ. ಅದಕ್ಕೆ ಭೂಪತಿ ಹಾಂ ಆಯಿತು ಬಿಡು, ನೀ ಚೇರ್ಮನ್ ಆದೆ ಕಂಪ್ನಿ, ಹಾಂ ನೋಡ್ತಾ ಇರು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಇವತ್ತಿಗೆ ಅವ್ರ ಸಂಭಾಷಣೆ ಅಲ್ಲಿ ಮುಗಿಯುತ್ತೆ. ಇಲ್ಲಿ ಮೈ ಮತ್ತು ಜೀವ ಬೆಡ್ರೂಮಲ್ಲಿ ಕೂತಿರ್ತಾರೆ. ಜೀವ, ಸಾರಿ ಮೈ, ನಾನು ಆ ಥರ ಎಲ್ಲ ಮಾಡಬಾರ್ದಾಗಿತ್ತು, ನನ್ನ ಮೇಲೆ ನನಗೆ ಬೇಜಾರಾಗ್ತಾಯಿದೆ, ಹಾಂ ನಾನು ಆ ಥರ ಮಾತಾಡಿದ್ನ ಅಂತ ಹೇಳ್ಬಿಟ್ಟು ನನಗೆ ಗಿಲ್ಟ್ ಆಗ್ತಾಯಿದೆ ಅಂತ ಹೇಳ್ತಾರೆ. ಸಾರಿ, I am sorry Mai, I am sorry Mai ಅಂತ ಹೇಳ್ತಾನೆ. ಅದಕ್ಕೆ ಮೈ ಬಂದುಬಿಟ್ಟು, ಏ ಅದನ್ನೆಲ್ಲ ನಾನು ಎಷ್ಟು ಸತಿ ಅಂತ ಸಾರಿ ಕೇಳ್ತೀಯ, ಅದನ್ನೆಲ್ಲ ನಾನು ಬಿಟ್ಟಾಯಿತು, ಮರ್ತಾಯಿತು, ಹಾಂ ನೀನು ಗಿಲ್ಟ್ ಫೀಲ್ ಮಾಡ್ಕೋಬೇಡ, ಇಷ್ಟು ಓಕೆ ಬಾಬಾ ಅಂತ ಹೇಳ್ಬಿಟ್ಟು ಹೇಳ್ತಾಳೆ ಮೈ. ಅದಕ್ಕೆ ಮತ್ತೆ ಆ ಆ ಪ್ರಾಬ್ಲಮ್ಸ್ನ ನೀವು ಮತ್ತೆ ರಿಪೀಟ್ ಮಾಡಬಾರ್ದು, ರಿಪೀಟ್ ಮಾಡಿದೆ ಅಂದರೆ ನಾನು ಮತ್ತೆ ನಿನ್ನ ಕ್ಷಮಿಸಲ್ಲ, ಹಾಂ ಕೊನೆಗೆ ನನಗೂ ಲಾಸು ನಿನಗೂ ಲಾಸು ಅಂತ ಹೇಳ್ತಾಳೆ. ನಮ್ಮ ಪ್ರೀತಿಸ್ನವರು ಸಹಿತ ಕಳ್ಕೊತೀವಿ ನಾವು, ಸೊ ಏನೇ ಆಗಲಿ ನೀನು ಚೆನ್ನಾಗಿ ಥಿಂಕ್ ಮಾಡಿ ಮಾತಾಡಬೇಕು ಇನ್ಮೇಲೆ ಅಂತ ಹೇಳ್ಬಿಟ್ಟು ಮಹಿಮಾ ಹೇಳ್ತಾಳೆ. ಅದಕ್ಕೆ ಜೀವ ಸರಿ ಅಂತ ಹೇಳ್ತಾರೆ.
ಮೈ ಬುದ್ಧಿ ಮಾತಾ ಹೇಳ್ತಾಳೆ ಜೀವಂಗೆ, ಇರೋದು ಒಂದೇ ಜೀವನ, ಒಂದು ಸತಿ ಕನ್ನಡಿ ಒಡೆದೋದ್ಮೇಲೆ ಅದನ್ನು ಸೇರ್ಸೋಕ್ಕಾಗಲ್ಲ, ಆದರೆ ಏನೇ ಸೇರಿಸಿದ್ರು ಅದನ್ನು ಪ್ಯಾಚಪ್ ಅಂತ ಕರೀತಾರೆ. ಆ ಥರ ಆಗೋದು ಬೇಡ, ಇನ್ಮೇಲೆ ಚೆನ್ನಾಗಿರೋಣ, ಇರೋದೇ ಒಂದು ಲೈಫು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅದಕ್ಕೆ ಅರ್ಥ ಆಯ್ತಾ ಅಂತ ಹೇಳ್ಬಿಟ್ಟು ಕೇಳ್ತಾಳೆ ಮೈ. ಅದಕ್ಕೆ ಜೀವ ಅದಕ್ಕೆ ಹ್ಞೂ ಅರ್ಥ ಆಯಿತು, ಇರೋದೊಂದೇ ಜೀವನ, ಚೆನ್ನಾಗಿರೋಣ ಅಂತ ಹೇಳ್ದಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಮೈ. ಅದಕ್ಕೆ ನನ್ನ ಬಗ್ಗೆ ಗೊತ್ತಲ್ಲ ನಿನಗೆ, ನನಗೇನಾರ ಮತ್ತೆ ಹರ್ಟ್ ಆಯಿತು ಅಂತಂದರೆ ಸೂಟ್ ಕೇಸ್ ತಗೊಂಡು ಪರ್ಮನೆಂಟಲ್ಲಿ ಹೋಗ್ಬಿಡ್ತೀನಿ ಅಷ್ಟೇ ಅಂತ ಹೇಳ್ತಾಳೆ. ಅದಕ್ಕೆ ಜೀವ ಬಂದುಬಿಟ್ಟು ಹಾಗೆಲ್ಲ ಹೇಳಬೇಡ ಪ್ಲೀಸ್ my ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಮೈಮ ಹೇಳ್ತಾಳೆ, ನೀ ಈ ಮನೆ ನಂದು ಅಂತ ಆವಾಗ ಫೀಲ್ ಆಗ್ತಾಯಿತ್ತು, ನೀ ಬ ಆವಾಗೆಲ್ಲ ಹೋದಾಗ ಈ ಮನೆ ನಂದು, ನನ್ನ ರೂಮು ಅಂತ ಫೀಲ್ ಆಗ್ತಾಯಿತ್ತು. ಬಟ್ ಈ ಸತಿ ಹೋದಾಗ ಏನೋ ಎಲ್ಲೋ ಬಂದಿದ್ದೀನಿ, ಏನೋ ಆಗ್ತಾಯಿದೆ ಅಂತೇಳಿ ಬೇಜಾರಾಗ್ತಾಯಿತ್ತು. ನಾನು ಈ ಮನೆಗೆ ಅಡಾಪ್ಟ್ ಆಗಿಬಿಟ್ಟಿದ್ದೀನಿ, ಅತ್ತೆ ಮಾವ ನಿನ್ನೂ ತುಂಬ ಮಿಸ್ ಮಾಡಿಕೊಂಡೆ, ಹೋದ್ಮೇಲೆ ಗೊತ್ತಾಗಿದ್ದು ನಿಮ್ಮೆಲ್ಲ ಪ್ರೀತಿ ಏನು ಅಂತ ಹೇಳ್ಬಿಟ್ಟು ತುಂಬ ಮಿಸ್ ಮಾಡಿಕೊಂಡೆ ಅಂತ ಹೇಳ್ಬಿಟ್ಟು ಮೈ ಹೇಳ್ತಾಳೆ. ಆಗ ಜೀವ, ಹೌದು ಮೈ, ನಾನು ತುಂಬ ಮಿಸ್ ಮಾಡಿಕೊಂಡೆ, ಈ ರೂಮು ಬಿಕೋ ಅಂತಾಯಿತು ನೀನು ಇಲ್ದೇನೆಯ, ಈ ಮನೆಯೂ ಬಿಕೋ ಅಂತಾಯಿತು, ಒಂಥರ ನನಗೆ ಬೇಜಾರಾಗಿತ್ತು, ನೀನು ಇಲ್ದೇ ನನಗೆ ಈ ರೂಮಲ್ಲಿ ಇರೋಕ್ಕೂ ಆಗ್ತಾ ಇರಲಿಲ್ಲ, ಅಷ್ಟು ಬೇಜಾರಾಗಿತ್ತು ಅಂತ ಹೇಳ್ಬಿಟ್ಟು ಜೀವನ ಹೇಳ್ತಾನೆ. ಅದಕ್ಕೆ ನಾನು ನಿನ್ನ ಮಿಸ್ ಮಾಡಿಕೊಂಡೆ, ನೀನು ನನ್ನ ಮಿಸ್ ಮಾಡಿಕೊಂಡೆ, ನಾವು ತುಂಬ ತಪ್ಪು ಮಾಡ್ತಾಯಿದ್ವಿ ಅಲ್ವಾ ಅಂತ ಹೇಳ್ಬಿಟ್ಟು ಇಬ್ಬರು ಮಾತಾಡ್ಕೊತಾರೆ. ಇನ್ಮೇಲೆ ಈ ತಪ್ಪಾಗದೇ ಇರೋ ಥರ ನಾವು ನೋಡ್ಕೊಳ್ಳೋಣ ಅಂತ ಹೇಳಿ ಈ ಪಟ್ ಈ ಪ್ರೀತಿಯಿಂದ ಇರೋಣ ಅಂತ ಹೇಳ್ಬಿಟ್ಟು ಎಂದೂ ಈ ತಪ್ಪು ಮಾಡೋದು ಬೇಡ ಅಂತೇಳಿ ಮಾತಾಡ್ಕೊತಾರೆ. ಸರಿ ಅಂತ ಹೇಳ್ಬಿಟ್ಟು ಮಾತಾಡ್ಕೊತಾರೆ. ಅಷ್ಟೊತ್ತಿಗೆ ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಗಿಯುತ್ತೆ. Thank you for watching.